ಇವತ್ತು ಮೂಲ ವಿಷಯದ ಬಗ್ಗೆ ನಾನು ಮಾತಾಡೋದಕ್ಕೆ ಇಚ್ಛೆ ಪಡ್ತೇನೆ. ಈ ಪತ್ರಿಕಾಗೋಷ್ಠಿ ಬರೀ ಸಾಧನಾ ಸಮಾವೇಶಕ್ಕೆ ಮಾತ್ರ ಸೀಮಿತ ಆಗಿರ್ತದೆ. ಯಾವುದೇ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡಿ ವಿಷಯಾಂತರ ಮಾಡುವಂತಹ ಸಂದರ್ಭ ಇದು ಆಗದೇ ಇರುವುದರಿಂದ ಏನು ವಿಜಯನಗರ ಜಿಲ್ಲೆಯಲ್ಲಿ ಹೊಸಪೇಟೆ ತಾಲೂಕಿನಲ್ಲಿ ಇವತ್ತು ಹೊಸಪೇಟೆಯಲ್ಲಿ ಇವತ್ತು ಬೃಹತ್ವಾದಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಗೌರವಾನ್ವಿತ ಅಧ್ಯಕ್ಷರು ಮತ್ತು ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರಾದಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಒಂದು ಅಧ್ಯಕ್ಷತೆಯಲ್ಲಿ ಆ ಸಮಾವೇಶವನ್ನು ನಾವು ಸಾಧನಾ ಸಮಾವೇಶವನ್ನು ನಾವು ಮಾಡ್ತಾ ಇದ್ದೀವಿ. ಆ ಸಾಧನಾ ಸಮಾವೇಶಕ್ಕೆ ಸುಮಾರು ಒಂದು ಲಕ್ಷ ಜನರಿಗೆ, ಬಡ ಜನರಿಗೆ, ಯಾರು ವಸತಿ ಇಲ್ಲದೆ ಅಂತವರಿದ್ದರು, ಸೂರು ಇಲ್ಲದೆ ಅಂತವರಿದ್ದರು, ಅವರಿಗೆ ವಸತಿಗಳ ಒಂದು ಹಕ್ಕುಪತ್ರವನ್ನು ಕೊಡುವ ಮುಖಾಂತರ ಅವರ ತಾಂಡಗಳಾಗಿರ್ಬೋದು, ಅಲ್ಲಿರುವಂಥ ಹಟ್ಟಿಗಳಾಗಿರ್ಬೋದು, ಅಥವಾ ಅಲ್ಲಿರುವಂತಹ ಸಣ್ಣ ಸಣ್ಣ ಸಮುದಾಯಗಳಿಗೆ ಕೊಟ್ಟಂತಹ ಜಾಗಕ್ಕೆ ನಾವು ಕಂದಾಯ ಗ್ರಾಮ ಅಂತ ಘೋಷಣೆ ಮಾಡಿ ಮಾನ್ಯ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಏನು ಇವತ್ತು ಕ್ರಾಂತಿಕಾರಿಯಾದಂತಹ ಕೆಲಸವನ್ನು ನಾವು ರಾಜ್ಯ ಸರ್ಕಾರದ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ ಕಾರ್ಯಕ್ರಮವನ್ನು ಅವರ ನೇತೃತ್ವದಲ್ಲಿ ನಡೆಸಿಕೊಡ್ತಾರೆ. ಮತ್ತು ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಗೌರವಾನ್ವಿತ ಅಧ್ಯಕ್ಷರು ಅದರಲ್ಲಿರ್ತಾರೆ. ಎಲ್ಲ ಸಂಪುಟದ ಸಚಿವರು, ಶಾಸಕರು, ಸಂಸದರು ಮತ್ತು ಎಲ್ಲ ಹಿರಿಯ ಮುಖಂಡರುಗಳು ಒಗ್ಗಟ್ಟಾಗಿ ಒಂದಾಗಿ ಈ ರಾಜ್ಯ ಸರ್ಕಾರ ಕಳೆದ ಎರಡು ವರ್ಷಗಳಿಂದ ಏನು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಸರ್ಕಾರ ಈ ಸಮಾಜದಲ್ಲಿರುವಂತಹ ಕಟ್ಟಕಡೆಯ ನಾಗರಿಕನಿಗೂ ಏನು ಸವಲತ್ತು, ಅದು ಯಾವುದೇ ಜಾತಿ, ಜನಾಂಗ, ಧರ್ಮದ ಆಧಾರದಲ್ಲಿ ಇರುವ ಇರದೇ ಇರುವಂತಹ ಯೋಜನೆಗಳು ಸಾಮಾಜಿಕ ನ್ಯಾಯದ ಅಡಿನಲ್ಲಿ ಎಲ್ಲರೂ ಮುನ್ನೆಲೆಗೆ ಬರಬೇಕು. ಏನು ಕೋವಿಡ್ ಹತ್ತೊಂಬತ್ತರ ನಂತರ ಈ ರಾಜ್ಯದಲ್ಲಿ ಏನೋ ಒಂಥರ ಅಲ್ಲೋಲ ಕಲ್ಲೋಲವಾದಂತಹ ವಾತಾವರಣವನ್ನು ಹೋದ ಸರ್ಕಾರ ನಿರ್ಮಾಣ ಮಾಡಿತ್ತು. ಏನು ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿ ಬಡವರನ್ನ ಇನ್ನಷ್ಟು ಬಡವರನ್ನಾಗಿ ಮಾಡುವಂತಹ ಕೆಲಸವನ್ನ ಏನು ಕಳೆದ ಸರ್ಕಾರ, ಬಿಜೆಪಿಯವರ ಸರ್ಕಾರ ಮಾಡಿತ್ತು. ಏನು ಖಜಾನೆಯನ್ನ ಖಾಲಿ ಮಾಡಿ ಈ ರಾಜ್ಯದಲ್ಲಿ ಒಂದು ಅರಾಜಕತೆಯ ಒಂದು ವಾತಾವರಣ ಸೃಷ್ಟಿ ಮಾಡುವಂಥ ಕೆಲಸವನ್ನ ಏನು ಬಿಜೆಪಿ ಸರ್ಕಾರ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಮಾಡಿತ್ತು. ಅದೆಲ್ಲವನ್ನ ಮೀರಿ ಇವತ್ತು ರಾಜ್ಯ ಸರ್ಕಾರ ಏನು ಐದು ಗ್ಯಾರಂಟಿಗಳನ್ನು ಕೊಟ್ಟಿದೆ. ಅದು ರೈತ ವರ್ಗ ಇರ್ಬೋದು, ಯುವ ವರ್ಗ ಇರ್ಬೋದು, ಮಹಿಳೆಯರು ಇರ್ಬೋದು, ಅಥವಾ ಶೋಷಿತ ವರ್ಗ, ಹಿಂದುಳಿದ ವರ್ಗ, ಎಲ್ಲ ವರ್ಗದವರಿಗೆ ಸಹಾಯ ಆಗುವಂತಹ ಮತ್ತು ಆ ಕೋವಿಡ್ ಹತ್ತೊಂಬತ್ತರ ನಂತರ ಏನು ಜೀವನದಲ್ಲಿ ಬಹಳಷ್ಟು ಒಂದು ವಾತಾವರಣ ಸೃಷ್ಟಿಯಾಗಿತ್ತು, ಬಡವರಿಗೆ ಬಹಳಷ್ಟು ಕಷ್ಟದ ಒಂದು ವಾತಾವರಣ ಇತ್ತು. ಎಲ್ಲೋ ಒಂದು ಕಡೆ ಜನಸಾಮಾನ್ಯರಿಗೆ, ಬಡವರಿಗೆ.